ಯೂನಿಯನ್ ಬ್ಯಾಂಕ್ ವತಿಯಿಂದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ನಗರಸಭೆಯ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ಪೌರ ಕಾರ್ಮಿಕರಿಗೆ ಮಾಹಿತಿ ಕಾರ್ಯಕ್ರಮವನ್ನು ನಗರಸಭೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆಯ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಕಾರ್ಯಾಗಾರವನ್ನು ಉದ್ಘಾಟಿಸಿ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ನಮ್ಮ ನಗರಸಭೆಯ ಸಿಬ್ಬಂದಿಗಳಿಗೆ, ಪೌರ ಕಾರ್ಮಿಕರಿಗೆ ಬ್ಯಾಂಕಿನಲ್ಲಿ ದೊರೆಯುವ ವಿವಿಧ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ತಾವುಗಳು ಈ ಕಾರ್ಯಾಗಾರದ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ಹೇಳಿದರು.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇದ್ರದ್ದು ಸಾಲ ಸವಲತ್ತುಗಳನ್ನ ತಮಗೆ ಸದುಪಯೋಗ ಪಡಿಸ್ಕೊಳ್ಳೋಕ್ಕೋಸ್ಕರ ಈ ಬ್ಯಾಂಕಿನ ಅಧಿಕಾರಿಗಳು ತಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಮುಂದಿನ ಕ್ಷಣದಲ್ಲಿ ತಮಗೆಲ್ಲ ತಿಳಿಸ್ಕೊಡ್ತಾರೆ. ಕೆಲವರಿಗೆ ಆಫೀಸಿಗೆ ಇನ್ ಟೈಮಿಗೆ ಬರೋಕ್ಕೆ ಹೋಗೋಕ್ಕೆ ಆಗಲ್ಲ, ಹಾಗಾಗಿ ವೆಹಿಕಲಿನ ಅವಶ್ಯಕತೆ ಇದೆ. ಇನ್ನು ಕೆಲವರಿಗೆ ದೊಡ್ಡ ಕನಸು ಅಂದರೆ ಸ್ವಂತ ಮನೆಯನ್ನ ಕಟ್ಟಬೇಕು ಅಂತಕ್ಕಂಥದ್ದು ಕನಸು. ಅದು ಜೀವನದಲ್ಲಿ ಒಂದು ಸಾಧನೆ ಅಂತಾನೆ ಅನ್ಕೋಬೇಕು ನಾವು ಸ್ವಂತ ಮನೆ ಕನಸನ್ನ. ಅಂತ ಒಂದು ಕೆಲವರಿಗೆ ಮಕ್ಕಳಿಗೆ ಓದಕ್ಕೆ ವಿದ್ಯಾಭ್ಯಾಸದ ಸಾಲ ಸವಲತ್ತುಗಳು ಇನ್ ಟೈಮಲ್ಲಿ ಸಿಗಲ್ಲ. ಆವಾಗ ನಾವು ಇಂಥ ಬ್ಯಾಂಕುಗಳ ಮೊರೆನ ಹೋಗ್ಬೇಕಾಗುತ್ತೆ. ಹಿಂಗೆ ಅನೇಕ ಸಾಲ ಸವಲತ್ತುಗಳನ್ನ ಕೊಟ್ಟು ನಿಮಗೆ ಇದು ಒಂದ್ ರೀತಿ ಸಮಾಜ ಸೇವೆ ಅಂತಾನೆ ನಾವು ಭಾವಿಸ್ಬೇಕಾಗುತ್ತೆ.
ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ರವರು ಮಾತನಾಡಿ, ನಮ್ಮ ಅನೇಕ ಸಿಬ್ಬಂದಿಗಳು ಖಾಸಗಿ ಆರ್ಥಿಕ ಸಂಸ್ಥೆಗಳಲ್ಲಿ ಅತಿ ಹೆಚ್ಚಿನ ಬಡ್ಡಿ ತೆತ್ತು ಸಂಕಷ್ಟಗಳಲ್ಲಿ ಸಿಲುಕಿದ್ದು, ಸರ್ಕಾರದಿಂದ ದೊರೆಯುವ ಅನೇಕ ಸವಲತ್ತುಗಳನ್ನು ಸಾರ್ವಜನಿಕ ಬ್ಯಾಂಕುಗಳು ನೀಡುತ್ತಿದ್ದು, ಅದರ ಮಾಹಿತಿ ಅರಿಯದೆ ಇದ್ದಿದ್ದರಿಂದ ತೊಂದರೆಗೊಳಗಾಗಿದ್ದು, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ನಮ್ಮಲ್ಲಿ ಈ ಮಾಹಿತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಸಾರ್ವಜನಿಕರಿಗೆ ಇದರ ಸದುಪಯೋಗವಾಗಲಿ ಎಂದು ಆಶಿಸಿ ಮಾತನಾಡಿದರು.
ಇದು ಉದ್ದೇಶ ನೋಡಿ, ನಮ್ಮ ಕಚೇರಿ ಟೈಮಲ್ಲಿ ಸಾರ್ವಜನಿಕ ತೊಂದರೆ ಆದರೂ ಪರವಾಗಿಲ್ಲ, ನಿಮಗೆ ಇದರ ಅರಿವು ಹೆಚ್ಚು ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ನಮ್ಮ ಎಲ್ಡಿಎಂ ಸರ್ ಮಾತಾಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ. ಉದ್ದೇಶ ನಮ್ಮ ಹೆಚ್ಚಿನ ಪೌರಕಾರ್ಮಿಕರು ಹೋಗಿ ಆ ಖಾಸಗಿ ಬ್ಯಾಂಕ್ಗಳಲ್ಲಿ ಹೆಚ್ಚು ಬಡ್ಡಿ ಕೊಟ್ಟರು ನೀವು ಅನುಭವಿಸ್ತಿರೋದು ನೋಡಿದ್ರೆ ನಮಗೆ ತುಂಬಾ ಬೇಜಾರಾಗುತ್ತೆ. ಒಂದೊಂದು ಬ್ಯಾಂಕ್ ಎರಡು ಬ್ಯಾಂಕ್ ಹೋಗ್ತಾರೆ ಸರ್, ಯಾವ್ದೋ ಪ್ರೈವೇಟ್ ಬ್ಯಾಂಕ್ ಅಲ್ಲಿ, ಫೈನಾನ್ಸ್ ಅಲ್ಲಿ ಸ್ಯಾಲರಿ ಸರ್ಟಿಫಿಕೇಟ್ ಒಂದು ತಗೊಳೋದು, ಒಂದು ಬ್ಯಾಂಕ್ ಅಲ್ಲಿ ಹೋದ್ರು ಅಲ್ಲಿ 1 ಲಕ್ಷ ತಗೊಳೋದು, ಅವನು ಆ 1 ಲಕ್ಷ ಬೇಡ ಇನ್ನೊಂದು ಬ್ಯಾಂಕಿಗೆ ಹೋದ್ರು ಅವನ 1.5 ಲಕ್ಷ ತಗೊಳೋದು. ಅವ್ರಿಗೆ ಆ ಬಡ್ಡಿ ಆ ರೆಕಾರ್ಡ್ ಹಚ್ಚಿ ಹಚ್ಚಿ ಇವರು ಸಾಲ ಕೂತಲ್ಲಿ ಬಿದ್ದಿದ್ದಾರೆ ನಮ್ಮ ಕಾರ್ಮಿಕರು. ಯಾರು ಸಹ ಉದ್ಧಾರ ಆಗಕ್ಕಾಗ್ತಿಲ್ಲ.
ಏನೊಂದು 15-20% ನೌಕರರು ನಮ್ಮ ಪೌರ ಕಾರ್ಮಿಕರು ವಿಶೇಷವಾಗಿ ಚೆನ್ನಾಗಿರ್ಬೋದು ಹೊರತು ಉಳಿದವರೆಲ್ಲರೂ ಲೋನು ಎಲ್ಲಿ ನೋಡಿ ಲೋನ್ ಮಾಡೋದು. ಅದಕ್ಕೆ ಪ್ರೈವೇಟೈಸ್ ಬ್ಯಾಂಕ್ಗಳು ಈಸಿಯಾಗಿ ಸಾಲ ಕೊಡ್ತಾರೆ. ಅವ್ರಿಗೆ ಮೀಟರ್ ಬಡ್ಡಿ ಸಹ ಕಟ್ ಮಾಡ್ತಾರೆ. ಈಗ ಸ್ಯಾಲ್ರಿ ನಾವೇನಾದ್ರು ಮಾಡೋದು ಒಂದು ವೀಕ್ ಲೇಟ್ ಆದ್ರೆ ಅದೇ ಮೀಟರ್ ಬಡ್ಡಿ ಇದೆಯಲ್ಲ ಅಂತ ಅದನ್ನು ರಿಡಕ್ಷನ್ ಮಾಡಿ ನಮ್ಮ ನೌಕರರಿಗೆ ತೊಂದರೆ ಕೊಡ್ತೀವಿ ಆಕ್ಚುಲಿ. ಇವತ್ತು ಕರೆದಿರೋ ಉದ್ದೇಶ, ನೀವೇನ್ ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ, ಅದರಲ್ಲೂ ನಮ್ಮ ಯೂನಿಯನ್ ಬ್ಯಾಂಕ್ ಸಂಪೂರ್ಣವಾಗಿ ನಮ್ಮ ನೌಕರರ ಜೊತೆಗೆ ಒಡನಾಟ ಇಟ್ಕೊಂಡು ಎಲ್ಲಾ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ಅರಿವು ಸಹ ಕೊಡ್ತಾರೆ. ಯಾವ ಖಾಸಗಿ ಬ್ಯಾಂಕ್ಗಳಲ್ಲಿ ನೀವು ಪ್ರೈವೇಟ್ ಫೈನಾನ್ಸ್ಗಳಲ್ಲಿ ಲೋನ್ ತಗೊಂಡಿದ್ದೀರ, ಅವನ್ನೆಲ್ಲವೂ ಈ ಬ್ಯಾಂಕ್ಗಳು ಬಂದ ನೀವು ಹೆಚ್ಚು ಬಡ್ಡಿ ಕಡಿಮೆ ಇರುತ್ತೆ. ಇಲ್ಲಿ ಇವ್ರನ್ನ ಅಪ್ರೋಚ್ ಮಾಡಿದ್ರೆ ನಿಮಗೆ ಸಾಲ ಕೊಡ್ತಾರೆ. ನಿಮ್ಮ ಸಾಲವನ್ನೆಲ್ಲ ಸಂಪೂರ್ಣವಾಗಿ ತೀರಿಸಿ ಪ್ರತಿ ತಿಂಗಳು ಕಟ್ಕೊಂಡು ಹೋಗುವಂತ ಕೆಲಸನ ಮಾಡಿ ನಮ್ಮ ನೌಕರರು ಬಂದ್ರೆ ನಮ್ಮ ಬ್ಯಾಂಕಿಂದ ನಿಗದಿತ ಸಮಯಕ್ಕೆ ಸಾಲ ಸೌಲಭ್ಯಗಳನ್ನ ಕೊಡಿ ಅಂತ ಬ್ಯಾಂಕ್ ಮ್ಯಾನೇಜರ್, ಲೀಡ್ ಬ್ಯಾಂಕ್ ಮ್ಯಾನೇಜರ್ request ಮಾಡ್ಕೊಂತಾರೆ.
ಲೀಡ್ ಬ್ಯಾಂಕ್ನ ವ್ಯವಸ್ಥಾಪಕರಾದ ಸುರೇಶ್ ರವರು ಮಾತನಾಡಿ, ಕೇಂದ್ರ ಸರ್ಕಾರವು ಹಾಗೂ ರಾಜ್ಯ ಸರ್ಕಾರವು ಅನೇಕ ಉತ್ತಮ ಯೋಜನೆಗಳನ್ನು ಹೊರತಂದಿದ್ದು, ಮಾಹಿತಿ ಕೊರತೆಯಿಂದ ಸಾರ್ವಜನಿಕರು ಅದನ್ನು ಯಶಸ್ವಿಯಾಗಿ ಉಪಯೋಗಿಸಿಕೊಳ್ಳಲು ವಿಫಲರಾಗಿದ್ದಾರೆ. ನಮ್ಮ ಬ್ಯಾಂಕ್ ಹಲವೆಡೆ ಬ್ಯಾಂಕಲ್ಲಿ ದೊರಕುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸುತ್ತಿದ್ದು, ಅತಿ ಕಡಿಮೆ ದರದಲ್ಲಿ ಗೃಹ ಸಾಲ, ವಾಹನ ಸಾಲ, ಶೈಕ್ಷಣಿಕ ಸಾಲ ಹಾಗೂ ಮುಂತಾದ ಯೋಜನೆಗಳ ಸೌಲಭ್ಯವಿದ್ದು, ತಾವುಗಳು ಇದರ ಪ್ರಯೋಜನ ಪಡೆದುಕೊಳ್ಳಿ, ಅವಶ್ಯಕತೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ ಎಂದು ಹೇಳಿದರು.
ನಮ್ಮಲ್ಲಿ ಎಜುಕೇಶನ್ ಲೋನ್ ಕೂಡ ಇದೆ, ಮುದ್ರಾ ಲೋನ್ ಕೂಡ ಇದೆ. ಕಾರ್ಮಿಕರಿಗೆ ಅಥವಾ ಬೀದಿ ಬೀದಿ ವ್ಯಾಪಾರದವರಿಗೆ ನಾವು ಸಾಧನೆ ಮಾಡಿ, ನಾವೆಲ್ಲ ಒಟ್ಟಿಗೆ ಸಾಧನೆ ಮಾಡಿ ನಮ್ಮ ಒಂದು 92% ಅಚೀವ್ಮೆಂಟ್ ಆಗಿದೆ. ಇದಕ್ಕೆ ಕಾರಣ ಅಂದ್ರೆ ನಮ್ಮ ಬಸವರಾಜ್ ಸರ್ ಹಾಗೂ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಗಳು ಅದಕ್ಕೆ ಕಾರಣ. ಲೀಡ್ ಬ್ಯಾಂಕು ನಾವು ಅವರಿಗೆ ಸಹಕಾರ ಕೊಟ್ಟಿದ್ದೀವಿ. ಎಲ್ಲರ ಸಹಕಾರದಿಂದಲೇ ನಾವು ಅದನ್ನ ಇದು ಮಾಡಿದ್ವಿ. ಅದೇ ತರ ನಾವು ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕೂಡ ನಾವು ಇನ್ನೇನು ಸ್ವಲ್ಪ ದಿನಗಳಲ್ಲಿ ನಾನು ಸರ್ ಹತ್ರ ಮಾತಾಡ್ತಿದ್ದೆ, ಒಂದು 300-400 ಹೌಸ್ಗಳನ್ನ, ಮನೆಗಳನ್ನ ಫಲಾನುಭವಿಗಳಿಗೆ ಒಂದು ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ನಾನು ದೇಶಾದ್ಯಂತ ಒಂದು ಪ್ರಚಾರ ಮಾಡಿಸಿ, ನಮ್ಮ ಮಾನ್ಯ ಪ್ರಹ್ಲಾದ್ ಜೋಶಿ ಕೂಡ ಇಲ್ಲಿ ಕರೆಸಿ ಅವರ ಕೈಯಿಂದ ನಾವು, ಸರ್ ಕೈಯಿಂದ, ಮೇಡಮ್ ಕೈಯಿಂದ ನಾವು ಒಂದು ಈ ಅಲಾಟ್ಮೆಂಟ್ ಲೆಟರ್ ಕೊಡಿಸಿ ನಮ್ಮ ಈ ಕಾರ್ಯಕ್ರಮವನ್ನು ನಾವು ದೇಶಕ್ಕೆ ನಾವು ಸಾರಬೇಕು, ನಮ್ಮ ಜನತೆ ನಾವು ಸಾರಬೇಕು, ನಮ್ಮ ಜಿಲ್ಲೆ ನಮ್ಮ ಎಲ್ಲರೂ ಮಾದರಿ ಆಗ್ಬೇಕಂತ ಹೇಳಿ ನಾನು ಒಂದು ಆದೇಶ, ನನ್ನ ಒಂದು ಉದ್ದೇಶ ಅಷ್ಟೇ. ನಮ್ಮ ಬ್ಯಾಂಕಿನ ಏನು ಸಪೋರ್ಟ್ ಬೇಕೋ ನಾವು ಡೆಫಿನೆಟ್ಲಿ ನಮ್ಮ ಮೂರು ಶಾಖೆಗಳಿದ್ದಾವೆ, ಬಸವನಹಳ್ಳಿ ಬ್ರಾಂಚು, MG road branch, Karnataka branch, ಮೂರು ಬ್ಯಾಂಕ್ಗಳಲ್ಲಿ ನಾವು ಎಲ್ಲೆಲ್ಲೂ ಅಕೌಂಟ್ಗಳನ್ನು, ನಿಮ್ಮ ಸ್ಯಾಲರಿ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ಆ ಒಂದು ಎಲ್ಲ ಸಾಲದ ಸೌಲಭ್ಯಗಳನ್ನ ಮತ್ತು ಹೊರತಾಗಿ ನಮ್ಮ ಸೇವಿಂಗ್ಸ್ ಅಕೌಂಟ್ಸು, ಇನ್ಶೂರೆನ್ಸ್ಗಳನ್ನ ನಿಮ್ಗೆ ಏನು ಬೇಕು A to Z ಅವರು ನಿಮಗೆ ಸೊಲ್ಯೂಷನ್ ಕೊಡ್ತಾರೆ. ಅದಕ್ಕಾಗಿ ನಾವು ಒಂದು ಮಾರ್ಕೆಟಿಂಗ್ ಆಫೀಸರ್ನ ಎಕ್ಸ್ಕ್ಲೂಸಿವ್ ಆಗಿ ನೇಮಕ ಮಾಡಿಕೊಂಡು ನಮ್ಮ ಎಲ್ಲ ಬೇಡಿಕೆಗಳನ್ನ ಪೂರೈಸಿಕೊಂಡು, ಅಕಸ್ಮಾತ್ ನಿಮ್ಗೆ ಏನಾದ್ರು ತೊಂದರೆ ಆದಲ್ಲಿ ನನಗೆ ದಯವಿಟ್ಟು ನನಗೆ ಫೋನ್ ಮಾಡೋ ಸಾಕು, ನಿಮ್ಮ ಸಮಸ್ಯೆಗಳಿಗೆ ನಾವು 100% ನಾವು ಪರಿಹಾರ ಕೊಡ್ತೇವೆ ಅಂತ ಹೇಳಿ.
ಸರ್ಕಾರದ ಹಲವು ಯೋಜನೆಗಳ ಮಾಹಿತಿಯನ್ನು ಯೂನಿಯನ್ ಬ್ಯಾಂಕ್ನ ಮುಖ್ಯ ಶಾಖಾಧಿಕಾರಿಗಳಾದ ರವಿಕುಮಾರ್, ಸಿಬ್ಬಂದಿಗಳಾದ ಕಾರ್ತಿಕ್, ಅರ್ಜುನ್, ಬಸವನಹಳ್ಳಿ ಶಾಖೆಯ ಪ್ರಬಂಧಕರಾದ ಲೋಹಿತ್ ಕುಮಾರ್ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಉಪಾಧ್ಯಕ್ಷರಾದ ಅನು ಮಧುಕರ್, ವಲಯ ಮುಖ್ಯಸ್ಥರಾದ ರವಿಕುಮಾರ್, ಸಿಬ್ಬಂದಿಗಳಾದ ಕಾರ್ತಿಕ್, ಅರ್ಜುನ್, ಬಸವನಹಳ್ಳಿ ಶಾಖೆಯ ಪ್ರಬಂಧಕರಾದ ಲೋಹಿತ್ ಕುಮಾರ್, ನವೀನ್ ಕುಮಾರ್, ನಗರಸಭೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.